ಇದೆಲ್ಲ ಕಟ್ ಮಾಡು.
ನಾವು ಈ ಗಾಡಿ ಮೇಲೆ ಎಷ್ಟು ಜೋರು ಹೊಡೆದು ಹೋಗೋದು ಒಂದು ಐವತ್ತು. ಹಲೋ ಗೈಸ್, ಇವತ್ತು ಚಿಕನ್ ಪಾರ್ಟಿ ಮಾಡಕ್ಕೆ ಬಂದೀವಿ. ನಿನಗೆ ಐತು ಅಲ್ಲಿ, ನಿನಗೆ ಈಗ ತೊಗೊಳಲ್ಲ. ಇಲ್ಲ ಇಲ್ಲ ಇಲ್ಲ, ನಮ್ಮ ಸರ್ ಚಿಕನ್ ತೊಗೊಳಕ್ ಬಂದಾರ. ಸರ್, ಎಷ್ಟು ಕೆ ಜಿ ಇವತ್ತು?
ಚಿಕನ್ ಅಂಗಡಿ ಸ್ಪಾನ್ಸರ್ ಮಾಡ್ತಾ ಇದಾರೆ, ಐದು ಕೆ ಜಿ.
ಐದು ಕೆ ಜಿ ಸ್ಪಾನ್ಸರ್.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಈಗ ಎರಡು ಕೆ ಜಿ ತೊಗೊಂಡಿದ್ವಿ, ಯಾಕೆ ಸಾಲಲ್ಲ ಅನ್ನಕತ್ತಾರ.
ಏ, ಅದ್ರ ಕ್ವಾಂಟಿಟಿ ತೋರಿಸ್ಬಿಡ್ಬೇಕಾರೆ ಇಲ್ಲೇ ಕಾಣ್ತದೆ.
ನಮ್ಮ ನಮ್ಮ ಸರ್ ಮೂರು ವರ್ಷ ಕಲ್ತೇವಿ ಇವ್ರ ಜೊತೆ.
ಶಿಕ್ಷಕರು.
ಅಲ್ಲಲ್ಲ, ಕನ್ನಡದ ಕಂದ.
ಚಲೋ ಮಾಡ್ಬತ್ತ, ಇದೆಲ್ಲ ಕಟ್ ಮಾಡು.
ಕೆ ಜಿ.
ಒಳ್ಳೆ ಆಫರ್.
ಎಷ್ಟು ಟಮಾಟೆ? ಎಷ್ಟು?
ಟೊಮಾಟೆ ಅರ್ಧ ಕೆ ಜಿ, ಅರ್ಧ ಕೆ ಜಿ.
ಹ್ಯಾಪಿ ನ್ಯೂ ಇಯರ್ ಮಾಡ್ತಿದ್ರೆ ಆರಾಮ್ ಮಾಡ್ರಿ, ಗದ್ಲ ಗದ್ಲ ಏನ್ ಮಾಡ್ಕೆ ಮಾಡ್ರಿ, ಗಾಡಿ ಹೊಡಿ ಮಾಡ್ರಿ ಜೋರಾಗಿ.
ಹಾಂ ರೀ. ನಮ್ದು ಹೆಂಗ್ ಗದ್ಲ ಇಲ್ರಿ.
ಎಲ್ಲಿ
ಗದ್ಲಾಗಿದ್ದಿಲ್ಲ, ಸೂಕ್ಷ್ಮವಾಗಿ ಸೂಕ್ಷ್ಮ.
ನಾವ್ ಹೇಳೋದು ತಪ್ಪು.
ಇಲ್ರಿ ಅಂಕಲ್, ನಮ್ಮ ಒಳ್ಳೇದ್ ಕೇಳ್ತೀರಿಪ್ಪ.
ಮಾಡ್ತೇನೆ ಅಂದ್ರು ಹಾ, ಮಾಡ್ತೇನೆ ಅಂದ್ರು ಆರಾಮಿರ್ರಿಪ್ಪ.
ನಮ್ಮ ಒಳ್ಳೇದ್ ಕೇಳ್ತಿರಲ್ರಿ ನೀವು.
ಅದು ಕೂಡ ಅವ್ನ ಎರಡು
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನೋಡ್ರಿ, ಅಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡತ್ತೀವಿ.
ಕಂದ, ಏನು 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 ಸ್ಮಾರ್ಟ್ ಆಗಿದೆ.
ಅಣ್ಣರ್ದ ಏನದು, ಏನ್ ತರ್ಲಿ ಅದಕ್ಕೆ?
ಗಾಡಿ ಜೋರ್ ಹೊಡಿಬ್ಯಾಡ್ರಿ, ಸೋಕಾಶ್ ಅವ್ರಿ, ನೀವೇರ್ ಮಾಡ್ತೀರಿ?
ಸಜೆಷನ್ ಸಜೆಷನ್ ಕೊಡತ್ತಾರ ಹುಡ್ರ. ಈಗ ಈಗ ನೋಡ್ರ, ನಾವು ಈ ಗಾಡಿ ಮೇಲೆ ಎಷ್ಟು ಜೋರು ಹೊಡೆದು ಹೋಗೋದು ಒಂದು ಐವತ್ತು. ಏನದು?
ಗರಂ ಮಸಾಲ.
ಗರಂ ಮಸಾಲ. ಮತ್ತೇನು ನಿಂಬೆ?
ಏ, ಎರಡು ಬೇಕು, ಒಂದು ಕಬಾಬ್ಗೆ, ಒಂದು ಇದಕ್ಕೆ, ಎರಡಕ್ಕೂ ಬೇಕು.
ಹಾಂ, ಎರಡು ಎರಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಸಾಕ?
ಏ, ಬ್ಯಾಳೆ ಹತ್ತು.
ಏ, ಐದು ಸಾಕ್ಲಿ.
ಐದು ಸಾಕು, ದೊಡ್ಡದು.
ಇಪ್ಪತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಹಾಕವ್ರೆ, ಎಲ್ಲಿ ನಾವು ಬಡವ್ರು ತಗೊಂಬರೋದು?
Thanks ಅಣ್ಣ.
Thank you, thank you so much ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಹೀಗೆ ಇರ್ಲಿ ಚಿನ್ನ.
A few moments later.
Hello guys, ಈಗ ನಾವು ನ್ಯೂ ಇಯರ್ ಪಾರ್ಟಿ ಬಂದೀವಿ. ಇದು ಗ್ಯಾಸ್ ಯಾರಿಗೂ ಹಚ್ಚಕ್ಕೆ ಬರಲ್ಲ. ಇದು ಫಸ್ಟ್ ಟೈಮ್ ನಾವು ಹಚ್ಚಾಕತ್ತಿದ್ದು. ನೋಡೋದು ಹೆಂಗೆ ಹಚ್ತೇವೆ. ಗ್ಯಾಸ್ ಹಚ್ಚೋದು ಹೆಂಗೆ ಅಂತ ಏನು ಗೊತ್ತಿಲ್ಲ ನಮಗೂ. ಆ ಕಡೆಯಿಂದ ಹಚ್ಚೋದು ಏನು ತಾನು ಎಲ್ಲರ ಸ್ವಿಚ್ ಐತೆ ನೋಡ್ರಿ. ಹಾಂ, ಸೊ ಇದನ್ನೊಂದು ಮೊನ್ನೆ ತೊಗೊಂಬಂದಿದ್ವಿ, ಇದು ಭಾಳ ಯೂಸ್ ಆಕತಿ ಈಗ.
ಇದು ಹಿಂಗೆ ಹತ್ತತ್ತಲ್ಲ, ಇದನ್ನ ಈ ಕಡೆ ಮಾಡಿದ್ರೆ ಕೆಳಗಿಂದ ಹವಾ ಬರ್ತೈತಲ್ಲ ಇದು.
ಹಂಗ ಹವಾ ಬಂದು
ಇದಿಲೇ ನಾವು ಊಬ್ತೇವಲ್ಲ ಅದು ಟೈಪ್ ಇದು.
ನೋಡ್ಲಿ, ಆಫ್ ಮಾಡ್ಲಿ ಅದನ್ನ, ಆಮೇಲೆ ಹಚ್ಚುವಂತ್ರಿ ಮತ್ತೆ ಖಾಲಿ ಮಾಡಿಬಿಡಿರಿ ಪಾ.
ಈಗ ಎಲ್ಲ ರೆಡಿ ಆಗಿತ್ತು. ಅರ್ಶಿನ ಪುಡಿ ತಂದಿಲ್ಲ, ಕಬಾಬ್ ಮಾಡಕ್ಕೆ ಎಗ್ ತಂದಿಲ್ಲ, ಮತ್ತು ಈರುಳ್ಳಿ ತಂದಿಲ್ಲ. ಈಗ ಅದನ್ನ ತರಕ್ಕೆ ಇನ್ನೊಬ್ಬ ಹೋಗ್ಯಾನ.
Meanwhile.
ಇನ್ನು ನಿಂಬೆಹಣ್ಣು ಎರಡು ಹಾಕಿನ ಹಾಕಿದಕ್ಕ
ಟೇಸ್ಟಿಗೆ ಅದು ನಿಂಬೆಹಣ್ಣು ಅದೆಲ್ಲ ಹತ್ತ. ಸೊ ಎಲ್ಲ ರೆಡಿ ಆತು ಈಗ. ಕಬಾಬು ರೆಡಿ ಐತಿ, ಇಲ್ಲಿ ಗ್ರೇವಿನೂ ರೆಡಿ ಐತಿ. ಈಗ ಬರೀ ಉಣ್ಣೋದಷ್ಟೇ. ಸಾರು ಸಾರೊಂದು ಮಸ್ತ್ ಆಗೈತಿ. ಕಬಾಬ್ ಅಂತೂ ಹೇಳಕ್ಕೆ ಹೋಗ್ಬೇಡ್ರಿ.
ನೈಸ್.
ನೋಡಿ ಅಲ್ಲಿ ಹೆಂಗ ನೋಡಿ ಅವ ಕೆಟ್ಟ ಹೇಲಾಗೈತಿ.
ಯಾರ ಬೈದಿಲ್ಲ ಅಂದ್ರೆ ಬೇಜಾರಾಗ್ತಿಲ್ಲ, ನೀ ಬೈದ್ರ ಭಾಳ ಬೇಜಾರಾಗ್ತದೆ.
ಹಂಗ ನಾವು ಬರ್ಬೇಕಿತ್ತ.